ಸ್ನೇಹಿತರೆ ನಮಸ್ಕಾರ.
35 ಕೋಟಿ ರೂಪಾಯಿ ಬರೀ ಒಂದು ಜಡ್ಪಿ ಆಗಿ ಒಂದು ಕ್ಷೇತ್ರ ಕೆಲಸ ಮಾಡ್ರು. ನೀವು ಊಟ ಮಾಡಿದ ತಟ್ಟಿ ತೊಳಿತಾನ ಪುಣ್ಯಾತ್ಮ ಜೋರೇ ಚಪ್ಪಾಳೆ ಹೊಡೀರಿ. ಯಾದಗಿರಿಯಿಂದ ಮೈಸೂರು ಇಷ್ಟೆಲ್ಲಾ ಜನ ನಮ್ಮ ಮುಖಂಡರು ಬಂದಾರಲ್ಲ. 3 ದಿನದಿಂದ ರಾಜ್ಯ ಹಂಗ ಹೋರಾಟ ಆಗೈತಿ. ಮಹಾರಾಷ್ಟ್ರದಿಂದ ಜಯಸಿಂಗ್ಪುರದಿಂದ ಮಾಜಿ MP ಜಯಸಿಂಗ್ಪುರದಿಂದ ರಾಜೀವ್ ಶೆಟ್ಟಿ ಅವರು ಸುಪುತ್ರ ಬಂದಾರ. ಈ public TV, TV9, ETV ಅವ್ ಯಾರೋ ಮಾತಾಡ್ತಾರಲ್ಲ, ಅಜಿತ್ ಹನುಮಪ್ಪನವ್ರು. ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿಸಿದ್ರ, ಚಪ್ಪಲ್ ಹಾಕೊಂಡ್ರ, ವೈನ್ ಇತ್ರ ಮೂರ್ ಮೂರ್ ತಾಸು ಹೇಳ್ತಾನಲ್ಲ, ನಿನಗ ನಾಚಿಕ್ ಬರ್ಬೇಕು. ಆ ಅಜಿತ್ ಹನುಮಕ್ಕನವ್ರು ಮಾತಾಡ್ತಾನೆ, ಯಾವ್ದೋ ಒಂದು ಪಕ್ಷದ ಬಂದಲ್ಲ, ಅವೇನ್ ಬಾಳ ದೂರಿನವಲ್ಲ, ಇಲ್ಲೇ ನಮ್ಮ ಧಾರವಾಡ ಜಿಲ್ಲೆ ಒಂದು ಹಳ್ಳಿ ಅವ. ನೀ ಮನುಷ್ಯ ಆಗಿದ್ದಂದ್ರ, ಅನ್ನ ತಿಂತಿದ್ದಂದ್ರ ಇವತ್ತ ಲೋಗೋ ತಗೊಂಡಿಲ್ಲ ಬಾ, ರೈತರು ತೋರ್ಸ. ಎಲ್ಲೋ ಪಾಕಿಸ್ತಾನ ಯುದ್ಧ ಆದ್ರ ಗುಂಡ್ ಹಾಕಾಕತ್ರ ಅಲ್ಲಿ ಹೋಗ್ತೀರಿ. TV9, public TV ಅವರು, ದೊಡ್ಡ ದೊಡ್ಡ ಟಿವಿ ಅವರದಿರಲ್ಲ. ನಾವ್ ರೈತರು 10 ರೂಪಾಯಿ ನಿಮಗ್ ಕೊಡಂಗಿಲ್ಲ. ಇಲ್ಲಿ ಊಟ ಮಾಡಿಸಿ ಊಟ ಮಾಡಿ ನಮ್ಮದು ಟಿವಿ ಪ್ರಸಾರ ಮಾಡ್ರಿ. ನೀವ್ ಯಾರೂ ಪ್ರಸಾರ ಮಾಡ್ಲಿಲ್ಲ ಅಂದ್ರೆ ಬಿಲ್ ತಗೊಳ್ಳೋ ತಾಕತ್ತು ನಮಗೈತಿ. ನೀವು ರಾಜಕಾರಣಿಗಳ ಚೇಲಾಗಳಾಗಿ ಮೀಡಿಯಾ ಬರುವಾರ ನಾಲ್ಕು public TV, TV9, TV18 news ಇವೆಲ್ಲ ಅದಿರಲ್ಲ. ಉತ್ತರ ಕರ್ನಾಟಕದವ್ರು ತಮ್ಮ ನಿಮ್ಮ ಟಿವಿ ನೋಡುದು ಚಾನಲ್ ಬಂದ್ ಮಾಡ್ರಿ ಅಂದ್ರೆ ಮುಚ್ಕೊಂಡಿಲ್ಲ ಧಾರವಾಡದಾಗ ಕೂಲಿ ಮಾಡಕ್ ಬರ್ಬೇಕಾಕತ್ ನೀವೆಲ್ಲ. ನಾನು 2 ದಿವಸ ತನಬಾರ್ದು ಸುಮ್ಮನೆ ಇದ್ದೆ. ರಾಜಕಾರಣಿಗಳ ಚೇಲ ಆಗಿರೇನ? ಅನ್ನ ತಿನ್ರು, ಬ್ಯಾರೆ ತಿನ್ಬೇಡ್ರಿ ನೀವೆಲ್ಲ. ನೋಡಿಲ್ಲಿ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಿಂದ ಬಂದಾರ ಬೆಂಬಲ ಕೊಡ್ಲಿಕ್ಕೆ. ತಮ್ಮ 31 ಜಿಲ್ಲಾದೊಳಗೆ ಒಂದೇ ಒಂದು ಕರೆ ಕೊಟ್ಟಿವಂದ್ರ ಬ್ಯಾರೆ ಹೋಗೈತಿ ರೂಪರೇಷ. ಎಲ್ಲರಿ ಭಾಗದಾಗ ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಮಾಡ್ಯಾರು. ಒಳಗಿಂದ ಯಾವ್ದಾರ ಫ್ಯಾಕ್ಟ್ರಿ ಕಬ್ಬ ಒಯ್ಬೇಕಂದ್ರ ತಮ್ಮ ಫ್ಯಾಕ್ಟ್ರಿ ಸುಟ್ಟಿವ ಅಂತಂದ್ರ ರೈತಗೆ ನುಕ್ಸಾನ ಅಲ್ಲ, ಫ್ಯಾಕ್ಟ್ರಿ ಅವನ ಹಾಕಿ ಕೊಡ್ಬೇಕು. ನಿನ್ನ ಕಾರ್ಖಾನೆಗೆ ದಂಗೆ ಆಗಿ ಏನ್ರ ಗೊದ್ಲಾತದ್ರ ನಿನಗ ಸಂಬಂಧ, ನಿನ್ನ ಹೊರಗಾಕಿ ಚಾವಿ ಹಾಕೋ ತಾಕತ್ತು ನಮಗೈತಿ. ಇಲ್ಲಿ ಯಾವ್ದೋ ಒಂದು ಕೊಟ್ಟಾರ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಚಿಕ್ಕಲಿಕಿ ಕ್ರಾಸ್ ಸೋಮವಾರ ಸಂಪೂರ್ಣ ಬಂದ್ ಮಾಡೋರು. ನಿಪ್ಪಾಣಿ ಬಂದ್ ಆಕೈತ್, ಹುಕ್ಕೇರಿ ಬಂದ್ ಆಕೈತ್, ರಾಯಬಾಗ್ ಬಂದ್ ಆಕೈತ್, ಅಥಣಿ ಬಂದ್ ಆಕೈತ್, ಬಿಜಾಪುರ ಬಂದ್ ಆಕೈತ್, ಧಾರವಾಡ ಬಂದ್ ಆಕೈತ್, ಬಾಗಲಕೋಟೆ ಬಂದ್ ಆಕೈತ್. ಎಲ್ಲಿ ಹಾಶ ಯಾವ್ದಾರ ಕಬ್ಬ ಇವ್ರ? ನಮ್ಮ ಮ್ಯಾಗ ಹಾಶ ಯಾವ್ದು ಏನಕ್ ಕಬ್ಬ? ಎಲ್ಲಿ ಸಾಧ್ಯ ಇಲ್ಲ ತಮ್ಮ. ಫ್ಯಾಕ್ಟ್ರಿ ಮುಚ್ಚುಗಳು ತಕ್ಕ ನಾವೇನ್ ಬಿಡಂಗಿಲ್ಲ. ನಿನ್ನ ರಾಜಕಾರಣ ಕಟ್ಟಿ ಕಲ್ ಕಟ್ಟಿಗಸ್ತು ನಿನ್ನೆ ಹೇಳಿದೆ ಎಚ್ಚ, ಅದನ್ನ ಬೇಡ.
ಅದನ್ನ ಬಿಡಿ, ಭಾಗದಾಗ ಒಬ್ಬ ರಾಜಕಾರಣಿ ಮಾತಾಡ್ತಾನೆ, ವಿಧಾನಸೌಧ ಡಿಜಿಟಲ್ ಕಾಟ ಹಾಕ್ರಿ, ಅದ ಹಾಕ್ರಿ, ಡಿಜಿಟಲ್ ಕಾಟ ಹಾಕ್ಸೋ ತಾಕತ್ ನಮಗೈತಿ. ಸಕ್ರಿ ಸಚಿವನ ಮನುಷ್ಯ ನಾವು ಕಾಟ ಹಾಕ್ತಿವಿ, ತೂಕ ಹೊಡೆದ್ರೆ ನೀನ್ ಒಟ್ಟ ಬಿಡಂಗಿಲ್ಲ, ತಾಕತ್ತು ನಮಗೈತಿ.
ಧನ್ಯವಾದಗಳು. ವಿಶ್ವನಾಥ್ ಪಾಟೀಲ್ ರಾದಿಯಾಗಿ ರಾಜ್ಯಸಭಾ ಸದಸ್ಯರು, PC ಗದ್ದಿಗೌಡರು ಸಾಹೇಬರು, ಸಿದ್ದು ಸವದಿ ಅವರು, ಶಹಜಾನ್ ಡೋಂಗರ್ ಅವರು ಎಲ್ಲರೂ ಬಂದಾರ. ನನಗ ರಾಜ್ಯಸಭಾ ಸದಸ್ಯರು ಮತ್ತು MP ಅವರಿಗೆ ಮತ್ತು ಶಾಸಕರಿಗೆ ಎರಡು ಪ್ರಶ್ನೆ ಅದು ಸರ್. ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತೇಳಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡ್ಲಿಕ್ಕತ್ತಾರ, ಏಕ ಪೌರತ್ವ ಅಂತ ಘೋಷಣೆ ಮಾಡ್ಲಿಕ್ಕತ್ತಾರ. ಬಹಳ ಖುಷಿ ಅದ. ಇಲ್ಲಿ ಪಕ್ಕದ ಗುಜರಾತ್ದೊಳಗ 4500 ರೂಪಾಯಿ ಬಿಲ್ ಕೊಡ್ಲಿಕ್ಕತ್ತಾರ. ಪಂಜಾಬ್ದೊಳಗ 3800 ಐತಿ, UP ಒಳಗ 3600 ಐತಿ. ಇವತ್ತು ನಮ್ಮ ಹಿಂದೆ ವೇದಿಕೆ ಮ್ಯಾಗ ಜವಾರಿ ಫ್ಯಾಕ್ಟರಿ ಅವ್ರು ಬಂದ್ ನಿಂತಾರ 3410 ಘೋಷಣೆ ಮಾಡ್ಲಿಕ್ಕೆ. ತಾವು ಈಗ ಹೇಳಿದ್ರಿ ನಿಮ್ಮೆಲ್ಲ ಬೆಂಬಲಕ್ಕೆ ಈ ಭಾಗದೊಳಗ ವಿಧಾನಸೌಧದೊಳಗ ಭೂತದ ಬಾಯಾಗ ಭಗವದ್ಗೀತೆ ಮಾಡಿದಂಗ ಡೀಸೆಲ್ ಕಾಟ ಹಾಕ್ತೀನಿ ಹಂಗ ಹಾಕ್ತೀನಿ ಅಂತ ಬಹಳ ಮಂದಿ ಮಾತಾಡಿ ಫೇಸ್ಬುಕ್ ಹೀರೋಗಳದಾರ. ಆದ್ರೂ ನೀವು ಬೆಂಬಲ ಕೊಡಕ್ ಬಂದಿರಿ, ನಮ್ಮ ರೈತ ಪರ ಅದಿರಿ, ಧನ್ಯವಾದಗಳು. ನೀವು ನರೇಂದ್ರ ಮೋದಿ ಅವ್ರಿಗೆ ಏನ್ ಮಾತಾಡ್ರಿ ಅಂತಂದ್ರ, ಗುಜರಾತ್ ಒಳಗೆ 4500 ಕೊಡ್ಲಿಕ್ಕತ್ತಾರಲ್ಲ, ಕರ್ನಾಟಕ ರೈತರಿಗೆ ಅದನ್ನ ಘೋಷಣೆ ಮಾಡ್ಲಿಕ್ಕೆ ನಿಮ್ ಕಡೆ ಸಾಧ್ಯ ಆಗ್ತದ ಸರ್? ಪ್ರಯತ್ನ ಮಾಡ್ಬೇಕು ನೀವು. ಈಗ ನಾವು 3500 ಇಲ್ಲ, ಈ ಹೋರಾಟದಿಂದ ನಾವು 3500 ಏನು ತಗೋತೀವಿ, ನಮ್ಮ ಗಟ್ಟಿ ನಿರ್ಧಾರ ಐತೆ, ಅದು ಮಾಡ್ಕೊಂತೀವಿ. ಅಧಿವೇಶನದೊಳಗೆ ಸಿದ್ದು ಸವದಿ ಅವ್ರು ಬಹಳ ಚಂದ ಮಾತಾಡಿದ್ರ. ನಮ್ಮೂರು ಬಬಲಾದಿ ಕಾಲದ ನಾನು ಹೇಳಿದ್ರ, ನಾನು ಒಂದ್ ನೆನಪು ಮಾಡ್ಕೋತೀನಿ. ಸದಾಶಿವಮೂರ್ತಿ ಅವ್ನ್ ಹೇಳ್ಯಾನ, ಮಕ್ಕಳ ಬಾಳ ಅಧಿಕಾರ ಐತೆ ಅಂತೇಳಿ, ದೊಡ್ಡವದಿನ ಅಂತೇಳಿ, ಶ್ರೀಮಂತ ದಿನ ಅಂತೇಳಿ, ಜಮೀನ್ ಐತೆ ಅಂತೇಳಿ, ಜ್ಞಾನಿ ಅದಿನ ಅಂತೇಳಿ ಅಹಂಕಾರ ಮಾಡಬ್ಯಾಡ್ರಿ. ಮುಂದೆ ಬಾಯಿಗೆ ಬಾಯಿಜಾಳಿಗೆ ಹಾಕೊಳ್ಳೋ ಕಾಲ ಬರ್ತದಂತ ಕಾಲಜ್ಞಾನ. ಮತ್ ನಾನು ಹೇಳಿದ್ದಲ್ಲ, ಕೋವಿಡ್ ದೊಳಗ ಮಾಸ್ಕ್ ಹಾಕೊಂಡಿಲ್ಲ, ಇನ್ನೊಂದು ಕಾಲಜ್ಞಾನ ಐತಿ. ಬಿದ್ದಿವಂತರು ಮಕ್ಕಳರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದುಕ್ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಬಲು ಎತ್ತರ. ಉಳವಿ ಚನ್ನಬಸವಣ್ಣ ಏನ್ ಹೇಳ್ಯಾನಂದ್ರ, ಕೇಳ್ರಿ ಒಂದ್ ಸೆಕೆಂಡ್ ಕೇಳ್ರಿ, ಸರಿಯಾಗಿ ಕೇಳ್ರಿ. ಚನ್ನಬಸವಣ್ಣ ಒಂದು ಮಾತು ಹೇಳ್ಯಾನ, ಉಳವಿ 2033ಕ್ಕೆ ನಾ ಹುಟ್ಟಿ ಬರಾಗ ಜೋಳ ಜೊಟ್ಟೆಲ್ಲ ಹಾರು ಗಟ್ಟಿ ಕಾಳ ಅಷ್ಟೇ ಉಳಿತದ ಅಂತ ಹೇಳ್ಯಾನ. ಇಲ್ಲಿ ಗುರ್ಲಾಪುರ ಕ್ರಾಸ್ದಾಗ ನಾವು ಗಟ್ಟಿ ಕಾಳ ಕುಂತೀವಿ. ನೀವು ಈಗ ರಾಜಕೀಯ ನೀವು ಬಂದಿರಲ್ಲ, ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲಾ ಪಕ್ಷದವ್ರಿಗಿಂತ ನೀವು ಗಟ್ಟಿ ಕಾಳದಿರಿ. ಸಿದ್ದು ಸವದಿ ಸರ್ ನಿಮ್ಗೆ ವಿನಂತಿ, ನಿಮ್ಮ ಆರ್ ಅಶೋಕ್ ಸಾಹೇಬರು ವಿರೋಧ ಪಕ್ಷ ನಾಯಕರಿಗೆ ಹೇಳ್ರಿ, ನಮ್ ಭಾಗದ ಒಂದು ಕಬ್ಬ ನಾವು ಒಂದು ಪೆಂಡಿ ಕೊಡ್ತೀವಿ, ಹೋದ್ ತೋರ್ಸ್ರಿ, ಕಬ್ಬು ಗೊತ್ತಿಲ್ಲ ಅವ್ರಿಗೆ, ತೋರ್ಸ್ರಿ. ಅಧಿವೇಶನದೊಳಗ ಚೂನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ 3ರಿಂದ 4 ಲಕ್ಷ ಜನ ಸೇರಕತ್ತೀವಿ. ನೀವು ಅಧಿವೇಶನದಾಗ ಒಳಗೆ ಹೋಗಬೇಡ್ರಿ, 5,000 ಬಿಲ್ ಕೊಡ್ತಕ್ಕ ನಮ್ಮ ಜೊತೆ ಕೊಡ್ರಿ, ಅವಾಗ ನೀವು ನಮ್ಮ ನಾಯಕರಾಗ್ಲಿಕ್ಕೆ ಸಾಧ್ಯ ಅದ. ಈ ಸಾರಿ ಬೆಂಬಲ ಕೊಡ್ರಿ. 3 ದಿನ ಆದ ನಂತರ ಮಳೆ ಚಳಿ ಕುಂತೀವಿ, ಬಂದಿರಿ, ಆದ್ರೆ ನಮ್ಮ ನಾಯಕರದ್ರಿ ನಿಮ್ಗೆ ಎಲ್ಲರ ಪರ ಗೌರವ ಕೊಡ್ತೀವಿ. ರೈತರ ಕಣ್ಣೀರ್ ಹಾಕ್ಸ್ಬೇಡ್ರಿ, ನೀವೆಲ್ಲರೂ ನಮಗ್ ಬೆಂಬಲ ಕೊಡ್ರಿ. ಈ ಸಾರಿ ಅಧಿವೇಶನದಾಗ ನೀವು sidramayya ಸಾಹೇಬ್ರನ್ನ ಒಳಗ್ ಹೋಗ್ಲಾರ್ದಂಗ್ ತಡಿತಾಕತ್ ರೈತ ಸಂಘ ಐತಿ. ನೀವು ನಿಮ್ಮ ನಾಯಕರನ್ನ ಒಳಗ್ ಬಿಡಬೇಡ್ರಿ, ಬಹಿಷ್ಕಾರ ಹಾಕ್ರಿ. ಇವತ್ತು ಅಧಿವೇಶನ ಬಹಿಷ್ಕಾರ ಹಾಕ್ರಿ, ನಮ್ಮ ಜೊತೆ ಕುಂಡ್ರಿ. ಉತ್ತರ ಕರ್ನಾಟಕ ರೈತರಿಗೆ ನ್ಯಾಯ ಕೊಡಿಸೋ ಕೆಲಸ ಮಾಡ್ರಿ. ನಿಮ್ಮನ್ನ ದೇವರ ಪೂಜೆ ಮಾಡ್ತೀವಿ ನಾವು, ಯಾವುದೇ ಪಕ್ಷದವ್ರಲ್ಲಿ.
ಇಲ್ಲಿ ಬಂದೀರಿ, ಬೆಂಬಲ ಕೊಟ್ಟಿರಿ, ತಾವು ಹೊಂಟೀರಿ, ನಮಗ್ ಗೌರವ ಐತಿ. ಆದ್ರ ಹೇಳುದು ಹೋಗುದು ಆಗಬಾರ್ದು. ನಾ ನಿಮ್ಗೆ ಗೌರವ ಬಹಳ ಕೊಡ್ತೀವಿ, ನೀವು ಬಂದ್ ಬೆಂಬಲ ಕೊಟ್ಟಿ ಕರೆ ನಾವು ಮಳಿ ಚಳಿಯಾಗ 3 ದಿನ ಹತ್ ಕುಂತೀವಿ. ಕರ್ನಾಟಕ ರಾಜ್ಯೋತ್ಸವ ಐತಿ, ಜಿಲ್ಲಾ ಉಸ್ತುವಾರಿ ಸಚಿವ 3 ಫ್ಯಾಕ್ಟ್ರಿ ಅದಾವ, ಮೊನ್ನೆ ಫ್ಯಾಕ್ಟ್ರಿ ಲಾಕ್ ಮಾಡಿ ಬಂದ್ ಮಾಡೋದ್ರೇನು? ಯಾವ MLA MP ಯಾರ್ದು ಭಯ ಇಲ್ಲ. ನಾವು ಬಂದ್ ಮಾಡೀವಿ, ನಮಗ ನಿಮ್ಮ ಸಹಕಾರ ಇರ್ಲಿ. ನಮ್ಮ ರೈತ ಸಂಘಟನೆ ನಿಮ್ ಜೊತೆ ನಾವಿರ್ತೀವಿ. ಈ ಅಧಿವೇಶನದಾಗ ನಿಮ್ ವಿರೋಧ ಪಕ್ಷ ನಾಯಕರಿಗೆ ಮಾತಾಡ್ರಿ, ವಿಜಯೇಂದ್ರ ಅವ್ರಿಗೆ ಮಾತಾಡ್ರಿ, ನಿಮ್ ಮುಖಂಡರಿಗೆ ಮಾತಾಡ್ರಿ, ಎಲ್ಲಾರು ಮಾತಾಡ್ಕೊಡ್ರಿ. ಅಧಿವೇಶನಕ್ಕ ಇಲ್ಲಿ ಬಂದು ಗೋವಾಕ್ ಮಜಾಕ್ ಮಾಡಕ್ ಹೋಗುದು, ಯಾರ್ದ ರಾಜಕಾರಣ ಹಂಗಾತು ಹಿಂಗಾತು ಮಾತಾಡೋದು ಬೇಡ. ಉತ್ತರ ಕರ್ನಾಟಕ ರೈತರ ಸಮಸ್ಯೆ ಮಾತಾಡ್ಬೇಕು, ಉತ್ತರ ಕರ್ನಾಟಕ ಸಮಸ್ಯೆನ ಮಾತಾಡ್ಬೇಕು. 4500 ರೂಪಾಯಿ ಟ್ಯಾಕ್ಸ್ ರೇಣುಕಾಬಾಯಿ ಹೇಳಿದ ಆಧಾರ ಐತ್ ನಮ್ಮ ಹತ್ರ, ಗೌರ್ಮೆಂಟ್ ಟ್ಯಾಕ್ಸ್ ಐತ್. ನೀವು ನಮ್ ಜೊತೆ ಸೇರಿ sidramayya ಸಾಹೇಬ್ರ ಕಡೆ 2000 ಇಸ್ಕೊಂಡು ಫ್ಯಾಕ್ಟ್ರಿ ಕಡೆ 3500, 5500 ಬಿಲ್ ತಗೊಂಡ ತೀರ್ಮಾನಿಸ್ತಾರೆ. ಪ್ರತಿ ಸಾರಿ ಇಲ್ಲಿ ಹೋರಾಟ ಮಾಡೋದು, ಮನೆಗೆ ಹೋಗಕ್ ನಾವೇನ್ ನಾಟಕ ಕಂಪನಿ ಮಾಡಕ್ ಬಂದಿಲ್ಲ, ನಿಮ್ ವಿರುದ್ಧ ನಾವೇನ್ MLA ನಿಲ್ಲಂಗಿಲ್ಲ, ನಾವೇನ್ ರಾಜಕಾರಣ ಮಾಡೋರಲ್ಲ. ನಾವು ಪಕ್ಷಾತೀತವಾಗಿ ನಿಮ್ಮ ನಾಯಕರು 4 ಜನರಿಗೆ ನಾವು ಬೆಂಬಲ ಕೊಡ್ತೀವಿ. ಇವತ್ತು ಗಟ್ಟಿಯಾಗಿ ಬಂದಿರಿ, ಇವತ್ತೆಲ್ಲ ರೈತ ಸಂಘದಿಂದ ಜೋರ ಚಪ್ಪಾಳೆ ಹೊಡೋರ್ ಗೌರವ ಕೊಡ್ರಿ. ಆದ್ರ ವಿನಂತಿ ಮಾಡ್ಕೊಡ್ತೀನಿ, ದಯವಿಟ್ಟು ಏನಾಗ್ಯದ ಅಂತಂದ್ರ ನಾವ್ ಹೋರಾಟ ಮಾಡುದು, ಮನಿಗ್ ಹೋಗುದು. ಹೇಳಿದ್ರಲ್ಲ ರೈತ ಮುಖಂಡ್ರ ಗಟ್ಟಿಯಾಗಿ ಇವತ್ತು ಗುರ್ಲಾಪುರ ಕ್ರಾಸ್ನೊಳಗ ರಾಜ್ಯದ ಎಲ್ಲಾ ಫ್ಯಾಕ್ಟ್ರಿ ಇಲ್ಲೇ ಕುಂತು ಬಂದ್ ಮಾಡೋ ತಾಕತ್ತು ಬಂದೈತಿ. ಪ್ರಭಾಕರ್ ಕೋರೆ ಅವ್ರದ್ದು, ಶ್ರೀಮಂತ ಪಾಟೀಲ್, ಚನ್ನರಾಜ್ ಹಟ್ಟಿಹೊಳಿ, ಲಕ್ಷ್ಮೀ hebbalkar, ರಮೇಶ್ ಕತ್ತಿ, ಪಕ್ಷಾತೀತವಾಗಿ ಎಲ್ಲಾರ ಫ್ಯಾಕ್ಟ್ರಿ ಗುರ್ಲಾಪುರ ಕ್ರಾಸ್ ಕುಂತ ನಾವು ಬಂದ್ ಮಾಡೀವಿ. ಇನ್ನೂ ಬಿಲ್ ಘೋಷಣೆ ಆಗುತ್ತಕ್ಕ ಬಂದ್ ಮಾಡೇ ಮಾಡ್ತೀವಿ. ನೀವು ನಮ್ ಜೊತೆ ಇರ್ರಿ. ನಾನು ಎಲ್ಲಾರ ಪರವಾಗಿ ಸಿದ್ದು ಸವದಿ ಸಾಹೇಬ್ರಿಗೆ ವಿನಂತಿ ಮಾಡ್ಕೊಳ್ತೀನಿ. ನಮ್ಮವ್ರು ಇದಾರ, ನಮ್ಮ ಭಾಗದವ್ರು ಅದಾರ, ರಾಜ್ಯಸಭಾ ಸದಸ್ಯರು ಈರಣ್ಣ ಕಡೆಯವ್ರು ನಮ್ಮ ಭಾಗದವ್ರು ಅದಾರ, PC Gaddigoudar ಸಾಹೇಬ್ರು ಅದಾರ. ನರೇಂದ್ರ ಮೋದಿ ಅವ್ರ ಜೊತೆ ಮಾತಾಡ್ರಿ. ಟ್ರಾನ್ಸ್ಪೋರ್ಟ್, ಕಲ್ಟಿವೇಶನ್, HNT ಯಾವ್ದು ನಮಗ್ ಸಂಬಂಧ ಇಲ್ಲ. ಅದೇನ್ ನಮ್ಮ ರೈತರಿಗೆ ಮಾಹಿತಿ ಇರಂಗಿಲ್ಲ, ವ್ಯಕ್ತಿ ಹೇಳಿದ್ರು ತಿನ್ನಂಗಿಲ್ಲ, ಅದ್ ನಮಗ್ ಬೇಡ. 10 ಪುಟ ಹೇಳ್ಬೋದು ನಾವು. ರಾಜ್ಯಸಭಾ ಸದಸ್ಯರಿಗೆ ವಿನಂತಿ ಮಾಡ್ಕೊಳ್ತೀನಿ, ನರೇಂದ್ರ ಮೋದಿ ಅವ್ರ ಜೊತೆ ತಾವು ಮಾತಾಡ್ರಿ. ನಮಗೇನು ಬೇಡಪ್ಪ, ಗುಜರಾತ್ ಮಾದರಿ ಒಳಗೆ 4500 ಮಾತ್ರ ಈಗ ಕೊಡಿಸ್ರಿ, ಅಧಿವೇಶನ ಮತ್ ನಾವು ಮಾತಾಡ್ತೀವಿ. ಸಿದ್ದು ಸವದಿ ಸಾಹೇಬ್ರಿಗೆ ಇನ್ನೊಮ್ಮೆ ಕೊನೆಯದಾಗಿ ವಿನಂತಿ ಮಾಡ್ಕೊಳ್ತೀನಿ, ಅಧಿವೇಶನದಾಗ ಸರ್ ತಾವು ವಿಧಾನಸೌಧಕ್ಕೆ ಹೋಗಬೇಡ, ಇದೊಂದ್ಸಾರಿ ನಮ್ಮ ಜೊತೆ ವೇದಿಕೆ ಮ್ಯಾಗ ಬರ್ರಿ, ನಿಮ್ಮ ಜೊತೆ ನಾವು ಕಾಯಂ ಇರ್ತೀವಿ. ಧನ್ಯವಾದಗಳು ತಮ್ಗೆಲ್ಲ.
ಶಶಿಕಾಂತ್ ಗುರೂಜಿ ಅವರು ನಾವು ಹೋರಾಟಕ್ಕೆ ಬಂದಿದ್ದನ್ನ ಅಭಿನಂದನೆ ಹೇಳ್ತಾ ಹೇಳ್ತಾ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾವು ಸುಮ್ಮ ಹೋದ್ವಿ ಅಂದ್ರೆ ಮತ್ತೆ ಇವರೆಲ್ಲ ತಪ್ಪು ತಿಳ್ಕೋದ್ ಬೇಡ. ಬಹಳ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದಾರ ಅವರು. ಅದು ಎಲ್ಲಾರ್ನು ಕೇಳ್ಬೇಕಾದಂತ ನಾನು ಕೇಳಿದಂತೆ ನನಗೇನ್ ಬೇಜಾರಿಲ್ಲ. ಗುಜರಾತ್ ಒಳಗೆ ಭಾರತೀಯ ಜನತಾ ಪಾರ್ಟಿ ಶಶಿಕಾಂತ್ ಗುರೂಜಿ ಅವರು ಒಂದು. ಎರಡನೇದು, ಬೇರೆ ಬೇರೆ ರಾಜ್ಯದೊಳಗ ಬೇರೆ ಬೇರೆ ರಿಕವರಿ ಆಧಾರದ ಮೇಲೆ ದರ ನಿಗದಿ ಆಗ್ತಾವ. ಈಗ ಪಕ್ಕದ ಮಹಾರಾಷ್ಟ್ರದೊಳಗ ಸರಾಸರಿ ರಿಕವರಿ 14 ತೋರಿಸ್ತಾರ ಅವ್ರು ಕಾರ್ಖಾನೆ ಅವರು. ನಮ್ಮವ್ರು ಎಷ್ಟು ತೋರಿಸ್ಯಾರು? ನಾ ಅದಕ್ಕೆ ಹೇಳಿ ಪ್ರಾರಂಭದಾಗ ಎಲ್ಲಾ ವಿಷಯ ಒಡೆದ ಹೇಳಿನ. ರಿಕವರಿ ಆಧಾರದ ಮ್ಯಾಗ ದರ ನಿಶ್ಚಯ ಆಗುವಾಗ ರಿಕವರಿ ಯಾರು ತೆಗಿಯಾತಾರ? ಸರ್ಕಾರ ತೆಗಿಯಾತೈತಿ, ಕಾರ್ಖಾನೆ ಅವ್ರು ತೆಗಿಯಾತಾರ. ಹಂಗಿದ್ರ ಪಕ್ಕದ ಮಹಾರಾಷ್ಟ್ರದೊಳಗೆ 14 ಇದ್ದಿದ್ದು ನಮ್ಮಲ್ಲಿ ಯಾಕ 11, 11:30 ಬರಾಕತ್ತೈತಿ ಅನ್ನೋದು ಒಂದ್ ಚಿಂತನೆ ಆಗ್ಬೇಕು. ಅದು ಕಡಿಮೆ ಅಂದ್ರೆ ಕಡಿಮೆ ಒಪ್ಕೊಂಡು, ಯಾಕಂದ್ರೆ ಈಗ ಉದಾಹರಣೆ ನಾವು ಖಾನಾಪುರ ಸೈಡ್ ಹೋದ್ರ ರಿಕವರಿ ಬಹಳ ಕಡಿಮೆ ತೋರಿಸ್ತದೆ. ಅದ ನಾವು ಕೃಷ್ಣಾ ಬೆಲ್ಟ್ ಗುಂಟ ಹೋದ್ರೆ ರಿಕವರಿ ಜಾಸ್ತಿ ಅದ, ಮಲಪ್ರಭಾ ನದಿ ಕುಂಟ ಹೋದ್ರೆ ರಿಕವರಿ ಕಡಿಮೆ ಅದ. ಹೀಗಾಗಿ ರಿಕವರಿ ಆಧಾರ ಮ್ಯಾಗ ಮಾಡುತ್ತೆ ಸರಾಸರಿ ರಿಕವರಿಗಳನ್ನ ನಿರ್ಣಯ ಮಾಡ್ಬೇಕಾಗೈತಿ ಒಂದು. ಎರಡನೇದು ಈ ಟ್ರಾನ್ಸ್ಪೋರ್ಟೇಶನ್ ಮತ್ತು ಹಾರ್ವೆಸ್ಟಿಂಗ್, ಅಂದ್ರೆ ಕಬ್ಬ ಕಟಾವು ಮಾಡುದು ಮತ್ತು ಕಬ್ಬ ಸಾರಿಗೆ ಒಯ್ಯುದು ಎಲ್ಲಿ ಮೋಸ ಆಗತ್ತೆ ಅನ್ನೋದು ಹೇಳಿ ನಾನು ನಿಮ್ಗ. ಏನಂದ್ರ ಒಂದು ಕಾರ್ಖಾನೆ ಪರ್ಮಿಷನ್ ಕೊಡುವಾಗ ಒಂದು ಲಿಮಿಟೇಷನ್ ಹಾಕಿರ್ತೈತಿ ಕೇಂದ್ರ ಸರ್ಕಾರ. 20 ಕಿಲೋಮೀಟರ್ 30 ಕಿಲೋಮೀಟರ್ ವ್ಯಾಪ್ತಿಯೊಳಗ ಆ ಚಿಮಣಿ ಇರ್ತೈತಿ. ಆ ಚಿಮಣಿ ದಾಟ್ರೆ ಮತ್ತೊಂದು ಚಿಮಣಿಗೆ ಹೋಗ್ಬೇಕಾದ್ರೆ 20-25 ಕಿಲೋಮೀಟರ್ ದಾಟಿ ಮತ್ತೊಂದು ಪರ್ಮಿಷನ್ ಕೊಡಂಗಿಲ್ಲ. ಕಾರಣ ಏನಂದ್ರ ಆ ವ್ಯಾಪ್ತಿಯೊಳಗೆ ಬೆಳೆದಂತ ರೈತರ ಕಬ್ಬು ಮಾತ್ರ ಖರೀದಿ ಮಾಡ್ಬೇಕನ್ನುವಂತದ್ದದ. ಇನ್ನೊಂದ್ ಕಡೆ ಕಾನೂನು ಏನ್ ಹೇಳ್ತದ, ರೈತ ತಾನು ಬೆಳೆದಂತ ಯಾವುದೇ ಬೆಳೆಯನ್ನ ಎಲ್ಲಿ ಬೇಕಾದಲ್ಲಿ ಹೋಗಿ ಮಾರಾಟ ಮಾಡ್ಬೇಕನ್ನುವಂತ ಕಾರಣದ ಕಾನೂನನ್ನ ದುರುಪಯೋಗ ತಗೊಂಡು ಕಾರ್ಖಾನೆ ಅವರು 5 ಲಕ್ಷ ಟನ್ ಕ್ರಷಿಂಗ್ ಮಾಡ್ರ 1 ಲಕ್ಷ ಟನ್ ಬೇರೆ ಕಡೆಯಿಂದ ತರ್ತಾರ. ಅದನ್ನ ಆಧಾರ ಇಟ್ಕೊಂಡು ಎಲ್ಲ 5 ಲಕ್ಷ ಟನ್ಕನ ಸಾರಿಗೆ ಮತ್ತು ಕಟಾವಿನ ಬೆಲೆ ಜಾಸ್ತಿ ಮಾಡ್ತಾರೆ. ಸರಾಸರಿ ಈಗ ರೈತಗ ಒಂದು ಟನ್ನಿಗೆ 800ರಿಂದ 1000 ರೂಪಾಯಿ ಈಗ ಅಲ್ಲೇ ಕಟ್ಟಾಕೈತಿ ಮೊದಲು ನಮ್ಮದು. ಆದ್ರ ಅಷ್ಟು ಕೊಡ್ತಾರೇನು ಕಬ್ಬು ಕಟಾವು ಮಾಡೋರಿಗೆ, ಕಾರ್ಖಾನೆ ಮಾಲೀಕರಿಗೆ, ಇದು ಟ್ರ್ಯಾಕ್ಟರ್ ಮಾಲೀಕರಿಗೆ? ಇಲ್ಲ. ಅದನ್ನ ದೂರ ತೋರಿಸ್ತಾರ, ಇಲ್ಲಿ ಸಮೀಪದಿಂದ ತಂದಿರ್ತಾರೆ. ಇದು ಒಂದ್ ಸ್ವಲ್ಪ ನಮ್ಮ ರೈತರ ಅರ್ಥ ಮಾಡ್ಕೋಬೇಕಾಯ್ತು. ಒಂದು ರಿಕವರಿ, ಟ್ರಾನ್ಸ್ಪೋರ್ಟ್ ಅಂಡ್ ಹಾರ್ವೆಸ್ಟಿಂಗ್ ಮತ್ತು ತೂಕ ಮತ್ತು ಉಪ ಉತ್ಪಾದನೆ, ಇದನ್ನೆಲ್ಲ ಹೇಳಿದ ನಿಮಗ. ಇದನ್ನ ಸ್ವಲ್ಪ ದಯವಿಟ್ಟು ಇದನ್ನ ಸೈಂಟಿಫಿಕ್ ಆಗಿ ಎಲ್ಲರೂ ಅರ್ಥ ಮಾಡ್ಕೊಂಡು, ನಾವೇನ ಮ್ಯಾಲ ಹೋಗಿ 100% ನಾಳೆ ಎಲ್ಲ ಮುಗಿಸೇ ಬಿಡ್ತು ಅಂತಿಲ್ಲ. ಇದು ಬಂದೈತ್ ಪದ್ದೈತ್ ಬಹಳ ದಿವಸದಿಂದ ಇದನ್ನ ಬದಲಾವಣೆ ಮಾಡ್ಬೇಕಂತಂದ್ರ ಬಹಳ ಕಠಿಣ ಪರಿಶ್ರಮ ಅದ. ಆದ್ರ ಆ ಕಠಿಣ ಪರಿಶ್ರಮ ಜೊತೆ ನಾವು ಅದೀವಿ. ನಾವು ಹಿಂಗ್ ನಿಮ್ಮಂಗ ರಸ್ತಾದಾಗ ಕೂತ ಹೋರಾಟ ಮಾಡಿ ಈ ರಾಜ್ಯಸಭಾ ಸದಸ್ಯನ ಜಾಗಕ್ಕೆ ಬಂದಿವಿ ನಾವು. ಆದ್ರ ರಾಜ್ಯಸಭಾ ಸದಸ್ಯ ಆದ ನಂತರ ಹೋಗಿ ದಿಲ್ಯಾಗ ಕುಂತಿ ಎಸಿ ರೂಮ್ನಾಗ ಕುಂತಿಲ್ಲ, ಎಸಿ ಗಾಡ್ಯಾಗ ಅಡ್ಡಾಡತಿಲ್ಲ, ದಿನ ಹಳ್ಳ್ಯಾಗ ಇರ್ತಾನ, ನಾ ಮಂದಿ ಜೋಡಿನೇ ಇರ್ತಾನೆ, ನಾ ಮುಂದೆ ನಿಮ್ ಜೋಡಿ ಇರ್ತಾನೋ, ಬರೇ ಮಾತಾಡಿ ಹೊಂಟಿಲ್ಲ. ಆದ್ರ ನಮಗ್ ಜವಾಬ್ದಾರಿ ಬಾಳ ಅದಾವ. ಯಾಕಂದ್ರ ಜವಾಬ್ದಾರಿ ಇರ್ಲಿಲ್ಲ ಅಂದ್ರೆ ನಾನು ನಿಮ್ ಜೋಡಿ ಟಿಕಾನಿ ಇಲ್ಲೇ ಹೊಡಿತಿದ್ದು. ಆದ್ರ ಸರ್ಕಾರ ನಮ್ಗೆ ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ರಿಂದ ಆ ಜವಾಬ್ದಾರಿಗಳನ್ನು ಕೂಡ ನಿಭಾವನೆ ಮಾಡ್ತಾ ಅದ್ರ ಜೊತೆಗೆ ರೈತರ ಜೋಡಿ ಇರ್ತಕ್ಕಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಾವು ಮಾಡಾಕತ್ತೀವಿ. ನಿಮ್ ಜೋಡಿ ಇರ್ತೀವಿ. ನಿಮ್ಮ ಆಕ್ರೋಶ, ನಿಮ್ಮ ನೋವು ಏನದ ನಮ್ಗೆ ಅರ್ಥ ಆಕೈತಿ. ಅದು ನಮಗ್ ಮಾತಾಡಿದ್ರೆ ತಿಳ್ಕೋದಿಲ್ಲ, ವ್ಯವಸ್ಥೆಗೆ ಮಾತಾಡಿದ್ರಿ. ಆದ್ರ ವ್ಯವಸ್ಥೆ ಒಂದು ಭಾಗ ಆಗಿ ನಾವು ಬಂದಿವಿ. ಆದ್ರ ಈ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಾಗ ಕೆಟ್ಟ ಹೋಗೈತಿ. ಅದ್ರಾಗ ಯಾರೋ ಮೂರ್ನಾಲ್ಕು ಮಂದಿ ನಾವು ಚೆನ್ನಾಗಿ ಮಾತಾಡಿರೋದು ಮಾತಾಡೋದು ಅಷ್ಟ ಆಕೈತಿ, ಜಾರಿ ಆಗೋದು ಬಹಳ ಕಠಿಣ ಐತಿ. ಹೀಗಾಗಿ ನೀರ್ ಹಾಸು ನೋವಿದ್ದಾವ ಯಾವ ವಿಧಾನಸಭಾಕ್ ಹೋದಂದ್ರೆ ಈ ಮಾತು ಮಾತಾಡಕ್ ಸಾಧ್ಯ ಐತಿ.
ಆ ನೀರ್ ಹಾಸೋದು ಗೊತ್ತಿಲ್ಲ, ಕಬ್ಬು ಕಟಾವು ಮಾಡೋದು ಗೊತ್ತಿಲ್ಲ, ಬಿಸಿಲು ಅಂದ್ರೂ ಗೊತ್ತಿಲ್ಲ, ಕಬ್ಬಿನ ಸುಂಕ ಅಂದ್ರೂ ಗೊತ್ತಿಲ್ಲ, ಎಮ್ಮಿ ಹೆಂಗ ಹಾಲು ಹಿಂತೈತೆ ಅನ್ನೋದು ಗೊತ್ತಿಲ್ಲ. ಪ್ಯಾಕೆಟ್ ಬರ್ತಾವ ಹಾಲು ತಿಳ್ಕೊಂಡ್ ಮಂದಿಗೆ ಎಮ್ಮಿ ಹೆಂಗ ಹಾಲು ಹಿಂತೈತೆ ಅನ್ನೋದು ಗೊತ್ತಿಲ್ಲದವ್ರು ನೀವು ಕಳಿಸಿರಿ ಅಂದ್ರ ಹಣಿಬಾರ ಇದಾಕೈತಿ. ನಮ್ಮ ಮೂಲ್ಯಾಗ ನಾವು ನೀರ್ ಹಾಕಿ ಇನ್ನ ಹಣಿಬಾರ ಅಂದ್ರೆ ಏನ್ ಮಾಡಕ್ ಆಗೋದಿಲ್ಲ. ಅವ್ರು ಬದಲಾವಣೆಗೆ ಪಾಪ ಪ್ರಯತ್ನ ಮಾಡಕತ್ತಾರ. ಶಶಿಕಾಂತ್ ಗುರುಜಿ ಅವ್ರು ಇರ್ಬೋದು, ಚುನಾಪ್ ಇರ್ಬೋದು, ಉಳಿದಂತ ಎಲ್ಲಾ ಸಂಘಟನೆ ಮುಖಂಡರ ಒಂದು ಬದಲಾವಣೆಗೆ ಪ್ರಯತ್ನ ಮಾಡ್ತಾ ಇದಾರ. ಜನ ಕೂಡ ಆ ದಿಕ್ಕಿನೊಳಗೆ ಪ್ರಯತ್ನ ಮಾಡ್ರಿ, ನಿಮ್ ಜೊತೆ ನಾವ್ ಅದೀವಿ. ಕೇವಲ ಅಧಿಕಾರಕ್ಕಾಗಿ ಎಲ್ಲೋ ನೀವು ನಾಲ್ಕು ಮಂದಿ ಯಾವ್ದೋ ಎಲೆಕ್ಷನ್ ಬಂದೈತಿ ಅದಕ್ಕೆ ಬಂದೀವಿ ಅಂತ ಅನ್ಕೋಬೇಡ್ರಿ. ನಾನು ರಾಜ್ಯಸಭಾ ಸದಸ್ಯದೇನೆ, ನಾನು ವೋಟರ್ಸ್ MLAಗಳದಾರ, ನಾ ಅಲ್ಲೇ ಅಂತ ಅವ್ರಿಗೆ ಕೈ ಮುಕ್ಕೊಂಡಿರ್ಬೋದಾಗಿತ್ತು. ಆದ್ರೆ ದಿನ ನಾ ಜನರ ಜೊತೆ ಇರ್ತೀನಿ. ಹೀಗಾಗಿ ನಾನು ರೈತರ ಜೊತೆನೇ ಇರ್ಬೇಕನ್ನುವಂತ ಕಾರಣದಿಂದ ನಿಮ್ಮ ಮಧ್ಯದೊಳಗ ಗಟ್ಟಿ ಹೆಂಗ್ ಬಂದ್ ನಿಂತು ಮಾತಾಡಕತ್ತೇನ. ಈ ನೈತಿಕತೆ ಎಲ್ಲಾ ರಾಜಕಾರಣಿಗಳಿಗೆ ಇರುವುದಿಲ್ಲ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೋಬೇಕಾಗ್ತದ. ಇಂಥ ನೈತಿಕ ರಾಜಕಾರಣಿಗಳನ್ನ ಬೆಳೆಸ್ತಕ್ಕಂಥ ಪ್ರಯತ್ನ ಆದ್ರೆ ಬಾಳಿನ ತೋಡೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯದ. ನಿಮ್ ಜೊತೆಗೆ ನಾವು ಇದೀವಿ, ನಿಮ್ ಹೋರಾಟ ಯಶಸ್ವಿ ಆಗ್ಲಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರ.